ಆಕಾಶ ನೋಡೋದಕ್ಕೆ ಯಾಕೆ ನೂಕು ನುಗ್ಗಲು ಅನ್ನೋ ಮಾತಿದೆಯಲ್ಲ, ಪಿ ಆರ್ ಒಗೆ ಇರಬೇಕಾದಂಥ ಒಂದು ಬದ್ಧತೆ ಈಗ ಇಲ್ಲ.
Sudheendra Venkatesh ಮಾಡೋದು ಅದೇ ಕೆಲಸ ಇರುತ್ತೆ, ಈ ಹೊಸಬ್ರು ಬಂದಿರೋ ಪಿ ಆರ್ ಒ ಕೆಲಸ ಮಾಡೋದು ಅದೇ ಇರುತ್ತೆ.
ಪ್ರೆಸ್ ಮೀಟಲ್ಲಿ ನಿಜವಾಗಿಯೂ ಬರೆಯುವಂಥ ಪತ್ರಕರ್ತರ ಸಂಖ್ಯೆನೇ ಕಡಿಮೆ ಇರ್ತದೆ.
ಈಗ ಏನಾಗುತ್ತೆ, ಒಂದು ಪ್ರೆಸ್ ಮೀಟ್ ಆಗಿದ ತಕ್ಷಣ ಹೊರಟು ಬಿಡ್ತಾರೆ. ತುಂಬ ವ್ಯತ್ಯಾಸ ಇದೆ ಸರ್ ಈಗ.
ಬಟ್ ಈಗ ಎಲ್ಲೋ ಒಂದು ಕಡೆ ವಿಮರ್ಶೆಗಳು ತಾಳ ತಪ್ತವೆ, ವಿಮರ್ಶೆಗಳೆಲ್ಲ ಮಾರಾಟಕ್ಕಿವೆ ಅಂತ ಅನ್ನೋ ಮಾತುಗಳು.
ಒಂದು ಸಿನಿಮಾ ಸ್ಕ್ರೀನಿಂಗ್ ಆದಮೇಲೆ ಭಾನುವಾರ ಏನು ಬರೆದು ಬಿಡ್ತಾರೋ ಏನು ಬರೆದು ಬಿಡ್ತಾರೋ ಅಂತ ಅಂದ್ಬಿಟ್ಟು ಒಂದು ತುಂಬ ಕಾತರ ಇತ್ತು. ಇಲ್ಲ ರೀ, ನಿಮ್ಮ ಮಕ್ಕ ನೋಡ್ಕೊಂಡು ಮಾಡಬೇಕು, ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಿಳಿಸಿ ಬರ್ದಿರೋದು ಇದೆ. ದುಡ್ಡು ಕೊಟ್ಟರೆ ಸ್ಟಾರ್ ಕೊಡ್ತಾರೆ, ದುಡ್ಡು ಕೊಟ್ಟಿಲ್ಲ ಚೆನ್ನಾಗಿ ಬರ್ದಿಲ್ಲ.
ಮೊದಲೆಲ್ಲ ನೀವು ಹೇಳ್ದಂಗೆ ಕೇವಲ ಬೆರಳೆಣಿಕೆಯ ಪಿ ಆರ್ ಒಗಳು ಮಾತ್ರ ಇಂಡಸ್ಟ್ರಿಯಲ್ಲಿದ್ದರು. ಈಗ ನಾನು ಪಿ ಆರ್ ಒ, ಅವನು ಪಿ ಆರ್ ಒ, ಇನ್ನೊಬ್ಬ ಪಿ ಆರ್ ಒ ಅಂತ ಆಗೋಯ್ತೆ. ಕನ್ಫ್ಯೂಷನ್ಸ್ ಪತ್ರಕರ್ತರಲ್ಲೇ ಜಾಸ್ತಿ ಇದೆ.
ಖಂಡಿತ.
ಅಂದರೆ ಏನಾಯಿತು, ಯಾರು ಬೇಕಾದರೂ ಪಿ ಆರ್ ಒ ಆಗ್ಬೋದು, ಆ ಮಟ್ಟಕ್ಕೆ ಬಂದಿದೆ.
ಹೌದು ಹೌದು
ಆಕಾಶ ನೋಡೋದಕ್ಕೆ ಯಾಕೆ ನೂಕು ನುಗ್ಗಲು ಅನ್ನೋ ಮಾತಿದೆಯಲ್ಲ, ಹಾಗೆ ನಾನು ಪಿ ಆರ್ ಒ ಆಗೋಣ ಥರ ಬಂದ. ಅಂದರೆ ಪಿ ಆರ್ ಒಗೆ ಇರಬೇಕಾದಂಥ ಒಂದು ಬದ್ಧತೆ ಈಗ ಇಲ್ಲ.
ಹೌದು ಹೌದು
ಅಂದರೆ ನಿಮ್ಮನ್ನು ನಾವು ಆರಂಭದಿಂದ ನೋಡ್ಕೊಂಬಂದ್ವಿ, ನೀವು ನೀವೇನಂತ ನಮ್ಗೆ ಗೊತ್ತು.
ಹೌದು
ಆದರೆ ಈಗಿನವ್ರಿಗೆ ಪಿ ಆರ್ ಅನ್ನೋದೇ ಗೊತ್ತಿಲ್ಲ.
ಹೌದು
ಬಟ್ ಡಿಜಿಟಲಲ್ಲಿ ನಾನು ಸ್ಟ್ರಾಂಗ್ ಇದ್ದೀನಿ ಅಥವಾ ಡಿಜಿಟಲ್ನವರೆಲ್ಲ ನಂಗೆ ಗೊತ್ತಿದ್ದಾರೆ ಅನ್ನೋ ಕಾರಣಕ್ಕೆ ಪಿ ಆರ್ ಕೆಲಸ ಮಾಡೋದಕ್ಕೆ ಬರ್ತಾರೆ.
ಹೌದು
ಸೊ ಒಂದಿಷ್ಟು ಪಿ ಆರ್ಗಳ ಸಂಖ್ಯೆ ಜಾಸ್ತಿ ಆಯಿತು.
ಹೌದು.
ಜಾಸ್ತಿ ಆದಮೇಲೆ ನಿಮಗೆ ಅನಿಸಿದ್ದೇನು ಅಂತ?
ಅದೇ ಈಗ ಏನು ಅಂತಂದರೆ, ಒಬ್ಬ ಪಿ ಆರ್ ಒ ಆಗಬೇಕಾಗಿರೋದು ಹೆಂಗಿರಬೇಕು ಅಂತಂದರೆ, ಫಸ್ಟು ಒಂದು ಪತ್ರಿಕಾ ಕಚೇರಿಯಲ್ಲಿದೆ ಅಥವಾ ಚಾನಲ್ ಕಚೇರಿಯಲ್ಲಿದೆ,
ಹ್ಞೂ ಹ್ಞೂ ಆ ಪತ್ರಕ ಪತ್ರಿಕಾ ಕಚೇರಿ ಎಲ್ಲ ಪತ್ರಿಕೆಗಳ ಸಂಪಾದಕರ ಹೆಸರು ಏನು?
ಹೌದು, ಹೆಸರೇನು ಅಂತ ನಾನು ಹೀಗೆ ಒಂದು ನಮ್ಮ P R O association meeting ಆದಾಗ ನಾನು ಹೇಳಿದೆ ನಾನು ಹೇಳಿದೆ ಬೇಸಿಕ್ಕಾಗಿ ಒಬ್ಬ ಪಿ ಆರ್ ಒ ಯಾರು ಯಾರು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದು.
ಈಗ ಸಮುದ್ರದಲ್ಲಿ ಈಜಕ್ಕೆ ಕೇಳ್ಕೊಂಡು ಮಾಡುವಂಥ ನೆಸಿಟಿ ಇಲ್ಲ.
ಹ್ಞೂ ಇಲ್ಲ. ಹ್ಞೂ
ಯಾರೋ ಪಿ ಆರ್ ಒ ಬರಬೇಕಾದ್ರೆ ನಮಗೆ ತಿಳಿಸಿ ಅವ್ರು ಪಿ ಆರ್ ಒ ಆಗಬೇಕು ಅನ್ನೋ ನೆಸೆಸಿಟಿ ಏದು ಏನೂ ಇಲ್ಲ.
ನೆಸೆಸಿಟಿ ಇಲ್ಲ. ಹೌದು.
ಅವರು ಅವ್ರಿಗೆ ರೆಕಮೆಂಡೇಷನ್ ಮೇಲೋ ಅವತ್ತು ಅವ್ರ ಬ್ಯಾನ್ ಅವ್ರ ಹಿನ್ನೆಲೆಯಲ್ಲಿ ಬೇರೆ ಯಾರೋ ರೆಕಮೆಂಡೇಷನ್ ಮಾಡಿನೋ ಬರ್ಬೋದು, ಅದು ತಪ್ಪೇನಿಲ್ಲ ಅದು.
ಹ್ಞೂ ಹ್ಞೂ ಓಕೆ.
ಅಂದರೆ ಅವರು ಬೇಸಿಕ್ಕಾಗಿ ಏನು ತಿಳ್ಕೊಬೇಕು, ಎಲ್ಲಿ ಪತ್ರಿಕಾ ಕಚೇರಿ ಎಲ್ಲಿದೆ, ಆ ಪತ್ರಿಕೆ ಸಂಪಾದಕರು ಯಾರು, ಸಿನಿಮಾ ಪತ್ರಕರ್ತರು ಯಾರು, ಆಮೇಲೆ ಒಬ್ಬ ನ್ಯೂಸ್ ಬ್ಯೂರೋ ಹೆಡ್ ಯಾರು, ಪತ್ರ ಆ ನ್ಯೂಸ್ ಚಾನಲ್ನ ಸಂಪಾದಕರು ಯಾರು, ಆ ನ್ಯೂಸ್ ಚಾನಲ್ ಎಷ್ಟು ಜನ ಪತ್ರಕರ್ತರಿರ್ತಾರೆ, ಸಿನಿಮಾ ಪತ್ರಕರ್ತರು ಅಂತ ಯಾರು ಇರ್ತಾರೆ, ಅದು ತಿಳ್ಕೊಬೇಕದು ಅಲ್ವಾ.
ಸಿನಿಮಾ ಪತ್ರಕರ್ತರು ಯಾರು, ಸೀನಿಯರ್ ಯಾರು? ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಅದು ತಿಳ್ಕೊಳ್ಳಿಲ್ಲ ಅಂತ ಏನು ಪ್ರಯೋಜನ? ಈಗ ಅಸೈನ್ಮೆಂಟು ಅಂತ ಹಾಕ್ತಾರೆ. ಈಗ ಇವಾಗ ಯಾರೇ ಒಂದು ಮೆಸೇಜ್ ಕಳಿಸ್ತು ಅಂತಂದರೆ, ಒಂದು ಸಿನಿಮಾ ಶೂಟಿಂಗ್ ಕರೆದಾಗಲೋ, ಮುಹೂರ್ತ ಕರೆದಾಗಲೋ, ಪ್ರೆಸ್ ಮೀಟ್ ಕರೆದಾಗಲೋ ಆಬ್ವಿಯಸ್ಲಿ ಬಂದೇ ಬರ್ತಾರೆ ಅಲ್ವಾ.
ಹ್ಞೂ
ಈಗ Karnataka T ವಿಯಿಂದ ವಿಜಯ್ ಭರಮಸಾಗರ್ ಬರ್ತಾರೆ, ನಂಗೆ ಅಷ್ಟೇ ಗೊತ್ತಿರುತ್ತೆ. ನಂಗೆ ಶಿವು ಗೊತ್ತಾಗಬೇಕು, ಶಿವು ಸರ್ ಗೊತ್ತಾಗಬೇಕು.
ಹ್ಞೂ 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 ಹೌದು.
ಅವರು ಅದಕ್ಕೆ ಆ ಕರ್ನಾಟಕ ಚಾನಲ್ಗೆ ಪ್ರಧಾನ ಸಂಪಾದಕರಿದ್ದಾರೆ, ಅವರು ಓನರ್ ಇದ್ದಾರೆ ಅಲ್ವಾ?
ಹ್ಞೂ. ಹ್ಞೂ
ನನ್ನ ನನ್ನ ಸಂಪರ್ಕ ಅವ್ರ ಹತ್ರನೂ ಇಟ್ಕೋಬೇಕು ಅಲ್ವಾ?
ಕರೆಕ್ಟ್.
ನಂಗೆ ಏನೋ ಪ್ರಾಬ್ಲಮ್ ಆದಾಗ ನಾನು ಅವ್ರ ಹತ್ರಕ್ಕೆ ಬರ್ತೀನಿ, ಸರ್ ಏನೋ ಈ ಥರ ನನ್ನ ಪ್ರಾಬ್ಲಮ್ ಅಲ್ಲ, ನಮ್ಮ ಪ್ರೊಡ್ಯೂಸರ್ದು ಏನೋ ಪ್ರಾಬ್ಲಮ್ ಆದಾಗ, ಯಾವುದೋ ಕಾಂಟ್ರವರ್ಸಿ ಆದಾಗಲೋ ಅಥವಾ ಪ್ರಶಸ್ತಿ ಬಂದಾಗಲೋ ಆಯಿತಾ, ಇನ್ನೇನೋ ಆದಾಗ ಸರ್ ಅವ್ರದ್ದು ಏನೋ ಒಂಚೂರು ಪ್ರಾಬ್ಲಮ್ ಆಗಿದೆ ಸರ್, ಪಾಪ ಒಳ್ಳೆ ಜನ ಇದ್ದರೆ ಸರಿ ಮಾಡಿಕೊಡಿ ಅಂತ ಹೇಳಿ ನಾನು ಇವತ್ತಿಗೂ ಕೂಡ ನಾನು ಮಾಡಿರೋದು ಉಂಟು.
ಹ್ಞೂ ಹೌದು. ಹ್ಞೂ
ಎಷ್ಟೊಂದು ಜನ, ಸುಮಾರು ಜನ ಎಲ್ಲನೂ ಕಿತ್ತಾಕ್ಬಿಡ್ತಾರೆ.
ಹ್ಞೂ
ನಾನು ಎಲ್ಲರನ್ನೂ ಕರೆಸಿ ಒಂದು ಗೂಡ್ರು ಒಂದು ಗೂಡಿಸಿ ಸಂಧಾನ ಸಂಧಾನ ಮಾಡಿ ಅವರಿಬ್ಬರು ಚೆನ್ನಾಗಿರೋದು ಕೂಡ ಇದೆ.
ಹ್ಞೂ ಕಳಿಸಿರಿ. ಹ್ಞೂ
ಇತ್ತೀಚೆಗಷ್ಟೇ ಒಂದು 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 ಸಂಧಾನ ಮಾಡ ಒಂದು ಒಂದು ಕಾಂಪ್ರಮೈಸ್ ಮಾಡಿದೆ ಒಂದು ಒಂದು ತಿಂಗಳಿಂದ, ಹೆಸರು ಬೇಡ ಆಯಿತಾ.
ಹ್ಞೂ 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 ಹ್ಞೂ
ಆ ಥರದಲ್ಲಿ ನಾವು ಬೇಸಿಕ್ ತಿಳ್ಕೊಬೇಕದು, ಎಲ್ಲಿ ಸಿನಿಮಾ ಕ ಪತ್ರಿಕಾ ಕಚೇರಿ ಇದೆ ಆಯಿತಾ, ಎಡಿಟ್ರ್ ಎಷ್ಟೊತ್ತಿಗೆ ಬರ್ತಾರೆ, ಯಾತಕ್ಕೆ ಅಲ್ಲಿ ಹೋಗಬೇಕು, ನಾವೇನು ಸಂಪರ್ಕ ಇಟ್ಕೋಬೇಕು ಅಂತ.
ಹ್ಞೂ
ಈಗಿನವ್ರಿಗೆ ನನಗೆ ಗೊತ್ತಿರೋಂಗೆ ಏಯ್ಟಿ ಪರ್ಸೆಂಟ್ ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಲ್ವಾ.
ಹೌದು, ಕರೆಕ್ಟ್ ಕರೆಕ್ಟ್.
ನಾನು ಅದನ್ನು ನಮ್ಮ ನಮ್ಮ P R O association meeting ಇದ್ದಾಗ ಹೇಳಿದೆ ಆಯಿತಾ, ಇವೆಲ್ಲ ನೀವು ಗೈಡ್ಲೈನ್ಸ್ ತಿಳ್ಕೊಬೇಕು.
ಹ್ಞೂ
ಅದು ತಿಳ್ಕೊಂಡ್ರೆ ಒಬ್ಬ ನೀಟಾಗಿ ಒಂದು ಕೆಲಸ ಸಾಕ್ತಾ ಹೋಗ್ಬೋದು.
ಹ್ಞೂ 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 ಹ್ಞೂ
ಇದೊಂದು ಉದ್ಯೋಗ ಅಲ್ವಾ ಸರ್. ಈಗ ಎಪ್ಪತ್ತಾರನೇ ಇಸ್ವಿನಲ್ಲಿ ನಮ್ಮ ಅಂಕಲ್ಲು ಪಿ ಆರ್ ಒ ಹುದ್ದೆನ ಕಂಡಿಡ್ಕೊಂಡೇ ತಾನು ಬಂದಿದ್ದು. ಅದಕ್ಕಿಂತ ಮುಂಚೆ ಪತ್ರಕರ್ತರೇ ಹೋಗ್ಬಿಟ್ಟು ನ್ಯೂಸು ಫೋಟೋ ಎಲ್ಲ ಇಸ್ಕೊಂಬಂದು ಪ್ರಿಂಟ್ ಹಾಕ್ತಾ ಇದ್ದಿದ್ದು ಉಂಟು ಅವತ್ತು.
ಹ್ಞೂ ಹೌದು.
ಅದಾದಮೇಲೆ ಪ್ರೊಫೆಷನ್ ಆಗಿ ತೊಗೊಂಬಂದರು ಅಲ್ವಾ.
ಹ್ಞೂ ಹ್ಞೂ
ಒಂದು ಪಿ ಆರ್ ಒ ಹುದ್ದೆಗೆ ಒಂದು ತೊಗೊಂಬಂದು ಕೊಟ್ರಲ್ಲ ಒಂದು, ಈ ಥರದ್ದು ಇದೆಯಪ್ಪ, ಈ ಥರ ಕೆಲಸ. ಪಿ ಆರ್ ಒ ಕೆಲಸ ಒಂದೇ, ಪ್ಯಾಟ್ರನ್ ಚೇಂಜ್ ಆಗಿದೆ ಅಷ್ಟೇ ಅಲ್ವಾ.
ನಿಜ ನಿಜ, ಹೌದು, ಫ್ಯಾಕ್ಟ್.
ಈಗ Sudheendra Venkatesh ಮಾಡೋದು ಅದೇ ಕೆಲಸ ಇರುತ್ತೆ, ಹೊಸಬ್ರು ಬಂದಿರೋ ಪಿ ಆರ್ ಒ ಕೆಲಸ ಮಾಡೋದು ಅದೇ ಇರುತ್ತೆ ಅಲ್ವಾ, ಬದಲಾವಣೆ ಆಗುತ್ತೆ ಅಷ್ಟೇ.
ಸ್ವಲ್ಪ ಬದಲಾವಣೆ ಆಗಿದೆ. ಹ್ಞೂ
ನಾವಾಗ ನೀವು ಹೇಳ್ದಂಗೆ ಸೈಕಲ್ ಹಿಡ್ಕೊಂಡು ಆಫೀಸ್ಗೆಲ್ಲ ಹೋಗ್ಬಿಟ್ಟು ಅದು ಚೆನ್ನಾಗಿತ್ತು ಆ್ಯಕ್ಚುಲಿ, ಸಂಬಂಧ ಫಸ್ಟ್ ಕ್ಲಾಸಾಗಿರ್ತಾಯಿತ್ತು ಅಲ್ವಾ.
ಕರೆಕ್ಟ್.
ಅಲ್ಲಿ ಬಂದಾಗ ಎರಡು ಚೇಂಬಲ್ ಇದ್ದಾಗ ಒಂದು ನಮಸ್ಕಾರ ಹೇಳಿಬಿಟ್ಟು ರಿಪೋರ್ಟ್ರಿಗೆಲ್ಲ ಮಾತಾಡಿಸಿ, ಆ ರಿಪೋರ್ಟ್ರಿಗೆಲ್ಲ ಕೆಳಗಡೆ ಕ್ಯಾಂಟೀನ್ ಕರ್ಕೊಂಡೋಗಿ ಊಟ ಮಾಡಿಸಿ ಕಳಿಸ್ತಾಯಿದ್ರು, ತಿಂಡಿ ತಿಂದು ಕಳಿಸ್ತಾಯಿದ್ರು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಾವು ಬೇಡಿಕೆ ಇಡ್ತಾ ಇದ್ವಿ, ಸರ್ ಇಷ್ಟು ಪ್ರೆಸ್ ಮೀಟ್ ಆಗಿದೆ, ಈ ವಾರ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಶುಕ್ರವಾರ ಬರ್ತಾ ಇದ್ದೆ ನಾನು. ಶುಕ್ರವಾರ ಪ್ರಿಂಟ್ ಆಯಿತು ಅಂತಂದರೆ ಅದೆಲ್ಲ ಪೇಪರು ಪ್ರೊಡ್ಯೂಸರ್ ಕೊಟ್ಟೆ, ಆಲ್ಬಮ್ ಮಾಡಿ ಕೊಟ್ಟಾದ್ಮೇಲೆ ನಮ್ಮ ಸಂಬಳ ಸ್ಯಾಲ್ರಿ ಕೊಡ್ತಾ ಇದ್ದ ಅವಾಗ ಅಲ್ವಾ.
ಹ್ಞೂ ಕರೆಕ್ಟ್, ಹೌದು ಹೌದು.
ಹಾಗಾಗಿ ತಿಳ್ಕೋಬೇಕು.
ಈಗ ಪ್ರೆಸ್ ಮೀಟ್ಗಳು ನಡೀತದೆ. ಪ್ರೆಸ್ ಮೀಟಲ್ಲಿ ನಿಜವಾಗಿಯೂ ಬರೆಯುವಂಥ ಪತ್ರಕರ್ತರ ಸಂಖ್ಯೆನೇ ಕಡಿಮೆ ಇರ್ತದೆ.
ಹೌದು
ಮೊಬೈಲ್ ಇಟ್ಕೊಂಡಿರೋರೆಲ್ಲ ಇವತ್ತು ಪತ್ರಕರ್ತರು ಆಗಿಬಿಟ್ಟಿದ್ದಾರೆ.
ಹೌದು
ಮೊಬೈಲ್ ಇಟ್ಕೊಂಡಿರೋ ನಾನೊಬ್ಬ ಜರ್ನಲಿಸ್ಟು ಅನ್ನೋ ಥರ, ಅದು ಮೊಬೈಲ್ ಜರ್ನಲಿಸ್ಟು ಅಂತ.
ಹೌದು ಹೌದು
ಸೊ ಈ ನಡುವೆ ಎಲ್ಲೋ ಒಂದು ಒಂದು ಮಾತು ಏನಂದರೆ, ಪಿ ಆರ್ ಒಗಳು ಅದನ್ನು ಗಮನಿಸ್ತಾರೋ ಅಥವಾ ಸಿನಿಮಾದವ್ರು ಗಮನಿಸ್ತಾರೋ ಗೊತ್ತಿಲ್ಲ, ಒಟ್ಟು ಕ್ರೌಡ್ ಆಗಬೇಕು ಪ್ರೆಸ್ ಮೀಟು.
ಹ್ಞೂ ಹ್ಞೂ
ಕ್ರೌಡ್ ಇದ್ರೇ ಸಿನಿಮಾದವ್ರಿಗೆ ಖುಷಿ, ಅಲ್ಲಿ ಬರೆಯೋರು ಯಾರೋ ಗೊತ್ತಿಲ್ಲ, ಒಂದಿಷ್ಟು ಜನಗಳ ಸಂಖ್ಯೆ ಕಮ್ಮಿ ಆಗ್ತದೆ.
ಹ್ಞೂ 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 ಹ್ಞೂ
ಸೊ ನೀವು ಕಂಡುಕೊಂಡಂಗೆ ಇದು ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆಯಾ ಪ್ರೆಸ್ ಮೀಟು ಅಂತ?
ಅಲ್ಲ, ಏನು ಅಂತಂದರೆ ಈಗ ನಾವು ಪಿ ಆರ್ ಒಗಳಾದವರು ನಾವು ವ್ಯವಸ್ಥಿತವಾಗಿ ಎಲ್ಲ ಮಾಡ್ತೀವಿ ಸರ್.
ಹ್ಞೂ
ಈಗ ಪ್ರೊಡ್ಯೂಸರ್ ಏನಾಗಿದೆ, ಈಗ ಈಗಿನೆಲ್ಲ ತುಂಬ ಎಜುಕೇಟೆಡ್ ಆಗ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ತಿಳ್ಕೊಂಡಿರೋ ಬಂದ ಬಂದವರು ಸರ್ ನಮಗೆ ಯಾವ ಎಲ್ಲ ಬೇ ಎಲ್ಲ ಬರಬೇಕು ಸರ್, ಪ್ರಿಂಟ್ನವರು ಬರಬೇಕು, ಟಿ ವಿಯವರು ಬರಬೇಕು, ಸೋಷಿಯಲ್ ಮೀಡಿಯಾ ಬರಬೇಕು ಸರ್, ಯಾರನ್ನೂ ಮಿಸ್ ಮಾಡಬೇಡಿ, ದಯವಿಟ್ಟು ಎಲ್ಲರನ್ನೂ ಕರೀರಿ ಆಯಿತಾ.
ಓಕೆ, ನಿಂಗೆ ಅವ್ರು ಬೇಕು. ಹ್ಞೂ ಸೋಷಿಯಲ್ ಮೀಡಿಯಾ. ಹ್ಞೂ ಓಕೆ.
ಪಿಕ್ಚರ್ ಬೇಕಾಗಿರೋದೇ ಪ್ರಚಾರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಎಲ್ಲರನ್ನೂ ಕರೆಯೋ ಪರಿಸ್ಥಿತಿ ಬರುತ್ತೆ, ಆವಾಗ ಕ್ರೌಡ್ ಜಾಸ್ತಿ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದು ನಿಮ್ಮಂಥ ಎಕ್ಸ್ಪೀರಿಯನ್ಸ್ ಇರೋವಂಥವ್ರು ಕೇಳೋ ಪ್ರಶ್ನೆ ಬೇರೆ ಇರುತ್ತೆ.
ಹ್ಞೂ
ಇವಾಗ ಮೊಬೈಲ್ ಇಟ್ಕೊಂಬಂತ ಜರ್ನಲಿಸ್ಟ್ ಅಂತ ಹೇಳ್ತಿರೋರು ಅವ್ರು ಕೇಳೋ ಪ್ರಶ್ನೆ ಬೇರೆ ಆಗಿರುತ್ತೆ.
ಮುಜುಗರಕ್ಕೆ ಒಳಗಾಗೋದು ಜಾಸ್ತಿ.
ಬೇಸಿಕ್ಕಾಗಿ ಅಂದರೆ ಅದರದ್ದು ರಿಸರ್ಚ್ ಇರಲ್ಲ, ಒಂದು ಹೋಮ್ವರ್ಕ್ ಇರಲ್ಲ.
ಕರೆಕ್ಟ್.
ಹೋಮ್ವರ್ಕ್ ಮಾಡ್ಕೊಂಡು ಬಂತು ಅಂತಂದರೆ ಗೊತ್ತಾಗುತ್ತೆ ಆ ಸಿನಿಮಾ ಏನು, ಆ ಪಿಕ್ಚರ್ ಹೀರೋ ಹೀರೋ ಯಾರು, ಹಿನ್ನೆಲೆ ಏನು, ಆ ತಿಳ್ಕೊಂಡು ಕೇಳ್ತು ಅಂತಂದರೆ ಅಂದರೆ ಪ್ರಶ್ನೆ ಕೇಳಿಸ್ಕೊಳ್ಳೋರ್ಗೂ ಕೇಳೋರ್ಗೂ ಇಬ್ಬರಿಗೂ ಹಿತವಾಗಿರುತ್ತೆ ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟ್. ಹೌದೌದು, ಅವರು ಒಂಥರ.
ಹರ್ಟ್ ಆಗಬಾರ್ದು, ಅದು ಹರ್ಟ್ ಆಗಬಾರ್ದು.
ಹೌದು ಹೌದು. ಹ್ಞೂ ಹ್ಞೂ
ಅದೊಂದು ಆಗ್ತಾಯಿದೆ ಈ ನಡುವೆ.
ಹ್ಞೂ
ನಮ್ಮ ಅಸೋಸಿಯೇಷನಲ್ಲೂ ಕೂಡ ಒಂದಷ್ಟು ಜನ ಫಿಲ್ಟ್ರ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹೇಳಿದ್ವಿ.
ಅದೇ ಅದಕ್ಕೊಂದು ಕ್ರೈಟೀರಿಯಾ ಮಾಡಬೇಕಲ್ವ, ಅದು ಯಾರು ಬೇಕು ಯಾರು ಬೇಡ.
ಹೌದು
ಇವತ್ತು ಬರೇ ವ್ಯೂವರ್ಶಿಪ್ಪು ಅಥವಾ ಸಬ್ಸ್ಕ್ರೈಬ್ಸೇ ಮಾನದಂಡ ಆಗಲ್ಲ ಆಗಲ್ಲ.
ಹೌದು ಹೌದು ಆಗಲ್ಲ.
ಸೊ ಅವ್ನಿಗೆ ಗೊತ್ತಿರಬೇಕು, ಅವನೊಬ್ಬ ರೈಟ್ರು ಅಥವಾ ಯಾವ ಪಾಯಿಂಟನ್ನ ಪಿಕ್ ಮಾಡ್ತಾನೆ, ಅದು ಮಾಡೋದನ್ನು ಕೂಡ ಇಂಪಾರ್ಟೆಂಟ್ ಆಗಿ.
ಹೌದು.
ಅದಕ್ಕೆ ಈಗ ನಿಮ್ಮ ಅಸೋಸಿಯೇಷನ್ ಅದಕ್ಕೇನಾದರೂ?
ಅಲ್ಲ, ಈಗ ಕಾರ್ಪೊರೇಟ್ ಸೆಕ್ಟರ್ಲಿರುವಂಥ ಕಂಪ್ನಿಗಳು ಮಾಡ್ತಾರೆ ಸರ್. ಈಗ ಫಾರ್ ಎಕ್ಸಾಂಪಲ್ ಈಗ ಹೊಂಬಾಳೆ ಫಿಲಮ್ಸು ಅವ್ರಿಗೆಲ್ಲ ಗೊತ್ತಿದೆ ಈಗ, ಅಂದರೆ ಯಾವುದು ವ್ಯೂಸ್ ಇದೆ, ಯಾವ ಸಬ್ಸ್ಕ್ರೈಬ್ ಇದೆ, ಯಾರನ್ನ ಕರಿಬೇಕು, ಯಾವ ಟೈಮಲ್ಲಿ ಕರಿಬೇಕು ಅಂತೆಲ್ಲ ಗೊತ್ತಿದೆ ಅಲ್ವಾ?
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ರಿಷಬ್ ಶೆಟ್ಟರ್ ಆಗ್ಬೋದು, ಅಥವಾ ರಕ್ಷಿತ್ ಸರ್ ಆಗ್ಬೋದು, ರಾಜ್ ಬಿ ಶೆಟ್ಟರ್ ಆಗ್ಬೋದು, ರಾಕ್ಲೈನ್ ವೆಂಕಟೇಶ್ ಅವ್ರು ಆಗ್ಬೋದು, ಅಥವಾ ಕೆ ವಿ ಎನ್ ಪ್ರೊಡಕ್ಷನ್ ಆಗ್ಬೋದು.
ಹ್ಞೂ
ಹಾಂ, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಯಾವಾಗ ರೆಗ್ಯುಲರ್ ಸಿನಿಮಾ ಮಾಡ್ತಾರೆ ಅವ್ರಿಗೆಲ್ಲ ಗೊತ್ತಿದೆ ಏನು ಅಂಥೇಳಿ, ಆಯಿತಾ?
ಅಪ್ಡೇಟ್ ಆಗಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಅವು ಅವರು ನಮಗೆ ಎಲ್ಲನೂ ಬೇಕು ಅಂತಂದಾಗ ನಾವು ಇಲ್ಲ ಸರ್ ಕರಿಯಲ್ಲ ಸರ್, ನಾವು ನಾವೇನೋ ಒಂದು ಮಾನದಂಡ ಹಾಕೊಂಡಿದ್ದೀವಿ ಅಂತಂದರೆ ಬೇಡ ಬಿಡಪ್ಪ, ನೀವು P R one S C T ಇಲ್ಲ ನಾವೇ ಮಾಡ್ಕೋತೀವಿ ಅನ್ನೋದು ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಬದುಕಿದೆಯಲ್ಲ ಇಲ್ಲಿ, ನಾವು ಮಾಡ್ಕೊಂಡು ಹೋಗಲೇಬೇಕು.
ಕರೆಕ್ಟ್. ನೀವು ನೋಡಿದಂಥ ಆಗಿನ ಜರ್ನಲಿಸ್ಟು ಈಗಿನ ಜರ್ನಲಿಸ್ಟು ನಡುವಿನ ವ್ಯತ್ಯಾಸ?
ಆಗಿನ <clears throat> journalist ಅಂತಂದರೆ
ಹ್ಞೂ
ಯಾವ್ಯಾವ ಕಂಪ್ನಿಯವ್ರು ಇರ್ತಾರೋ, ಅಂದರೆ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಹೀರೋ ಹೀರೋಯಿನ್ ಜೊತೆಗೆ ಒಡನಾಟ ಇತ್ತು ಅಲ್ವಾ?
ಹ್ಞೂ ಅಲ್ವಾ? ಹ್ಞೂ ಹ್ಞೂ
ಒಡನಾಟ ಇತ್ತು ಅಂದರೆ ಒಂದು ಪತ್ರಿಕೆ ಒಂದು ಪತ್ರ ಪ್ರೆಸ್ ಮೀಟಿಗೆ ಬಂದರೆ ಕೂತ್ ಕಡೆಗೆ ಬಂದು ಹೆಸರಿಡಿದು ವಿಶ್ ಮಾಡಿ, ಹಾಂ ಆರಾಮ ವಿಜಯವರೇ ಚೆನ್ನಾಗಿದ್ರಾ, ಎಲ್ಲಿ ಅವ್ರು ಯಾಕೆ ಬಂದಿಲ್ಲ ಇವರೆಲ್ಲ, ಆ ಹೊಂದಾಣಿಕೆ ಇತ್ತು.
ಹ್ಞೂ ಮಾತಾಡಿಸಿ. ಹ್ಞೂ
ಈಗೇನಾಗುತ್ತೆ, ಒಂದು ಪ್ರೆಸ್ ಮೀಟ್ ಆಗಿದ ತಕ್ಷಣ ಹೊರಟು ಬಿಡ್ತಾರೆ.
ಹ್ಞೂ ಅವ್ರಿಗೆ ಬೇಕಿರೋದು ಮಾತುಕತೆನೂ ಬೇಡ, ವಿಜುವಲ್ ಸಿಕ್ಕರೆ ಸಾಕಲ್ಲ.
ವಿಜಲ್ ಸಿಕ್ಕರೆ ಸಾಕು ಅಂತಿರುತ್ತೆ.
ಹ್ಞೂ
ತುಂಬ ವ್ಯತ್ಯಾಸ ಇದೆ ಸರ್ ಈಗ.
ಅಲ್ವಾ?
ಅಂದರೆ ತಿಳ್ಕೊಬೋದು ಈಗ ಈಗ ನಾನು ಹೇಳ್ದಂಗೆ ತಿಳ್ಕೊಳ್ಳೋದಕ್ಕೆ ಬಿಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಖಾಸಗಿ ಪ್ರಶ್ನೆಗಳು ಕೇಳೋಕ್ಕೆ ಶುರು ಮಾಡಿಬಿಡ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಈ ಕೆಲವರು ಬಂದಿರೋರು ನಿಮ್ಮ ಹೇರ್ ಸ್ಟೈಲ್ ಚೆನ್ನಾಗಿದೆ, ನಾನು ಮಾಡಿಸ್ಕೋಬೇಕು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಪ್ರಶ್ನೆ. ಈಗ ಪತ್ರಿಕಾಗೋಷ್ಠಿ ಅಂತ ಕರೆದಾಗ ಅದಕ್ಕೆ ನೀವು ಪ್ರಿಪ್ರೇಷನ್ ಆಗಿ ಬರಬೇಕಲ್ವಾ?
ಹ್ಞೂ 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 ಹ್ಞೂ
ಈಗ ಯಾರೋ ಕರೆದಾಗ ಒಂದು ಸಿನಿಮಾ ಮಾಡ್ತಿದ್ದಾರೆ ಒಂದು, ಆಯಿತಾ, ಒಂದು ಆಧ್ಯಾತ್ಮಿಕದ ಯಾವುದೋ ಸಿನಿಮಾ ಮಾಡ್ತಿದ್ದಾರೆ, ಒಂದು ದೇವ್ರ ಸಿನಿಮಾ ಮಾಡ್ತಿದ್ದಾರೆ, ಒಂದು ಯಾವುದೋ ಒಂದು ಚಾರಿತ್ರಿಕ ಸಿನಿಮಾ ಮಾಡ್ತಿದ್ದಾರೆ ಅಂತಂದಾಗ ರಿಸರ್ಚ್ ಮಾಡಿಕೊಂಡು ಅಲ್ಲಿ ಎಲ್ಲಿ ಸೆಟ್ ಆಗ್ತೀರಿ, ಯಾರು ಸೆಟ್ ಆಗ್ತಾರೆ, ಅದ್ರ ಬಗ್ಗೆ ಬೇಕಾದಷ್ಟು ವಿಷಯಗಳು ಸಿಗತ್ತಲ್ವಾ, ಅದನ್ನು ಅದನ್ನು ಮಾತಾಡ್ಬೋದು.
ಹ್ಞೂ ಮಾಡ್ತಿದ್ದಾರೆ. ಹೌದು. ಹ್ಞೂ ಹೌದು. ಕರೆಕ್ಟ್
ಅದು ಬಿಟ್ಟು ಎಲ್ಲೋ ಬೇರೆ ಕಡೆ ಟ್ರ್ಯಾಕ್ ಹೋಗ್ತಾ ಇದೆ, ಅದು ಸರಿ ಹೋದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನಸ್ಸಿಗೆ ಕೂಡ.
ಕರೆಕ್ಟ್. ನೀವು ಹಿಂದೆ ನೋಡ್ದಂಗೆ ನೋಡ್ಕೊಂಡು ಬಂದಂಗೆ ಈ ಇಷ್ಟು ವರ್ಷದ ಜರ್ನಿಯಲ್ಲಿ ಆಗ ವಿಮರ್ಶೆಗಳಿಗೆ ಒಂದು ಬೆಲೆ ಇರ್ತಾಯಿತ್ತು, ಒಂದು ತಾಕತ್ತು ಇರ್ತಾಯಿತ್ತು, ದಮ್ ಇರ್ತಿತ್ತು.
ಹೌದು
ಅದರಿಂದ ಒಂದಿಷ್ಟು ಬದಲಾವಣೆಗಳು ಆಗ್ತಾಯಿದ್ವು, ತಿದ್ಕೊಳ್ಳೋರು ಸಿನಿಮಾದವ್ರು ಹೀರೋ ಆಗಿರಲಿ ಅಥವಾ ನಿರ್ದೇಶಕರಾಗಿರಲಿ.
ಹೌದು ಹೌದು ಹೌದು.
ಬಟ್ ಈಗ ಎಲ್ಲೋ ಒಂದು ಕಡೆ ವಿಮರ್ಶೆಗಳು ತಾಳ ತಪ್ತವೆ, ವಿಮರ್ಶೆಗಳೆಲ್ಲ ಮಾರಾಟಕ್ಕಿವೆ ಅಂತ ಅನ್ನೋ ಮಾತುಗಳು.
ಇಲ್ಲ, ಆಗಿನ ಆ ಟೈಮಲ್ಲಿ ಸಿನಿಮಾ ನಾವು ತೋರಿಸ್ತಾ ಇದ್ದೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಒಂದು, ಮಧ್ಯಾಹ್ನ ಒಂದು ಗಂಟೆಗೆ ಒಂದು, ಎರಡು ಮೂರು ಸಿನಿಮಾ ಇದೆ, ನಾಲ್ಕು ಗಂಟೆಗೆ ತೋರಿಸಿದ್ದು ಇದೆ ಉದಾಹರಣೆಗಳು.
ಓಕೆ. ಓನ್ಲಿ ಶುಕ್ರವಾರ ಶೋ ಇತ್ತು.
ಶೋ ಇತ್ತು, ಭಾನುವಾರ ರಿವ್ಯೂ ಬರ್ತಾ ಇತ್ತು.
ಹ್ಞೂ
ಒಂದು ಸಿನಿಮಾ ಸ್ಕ್ರೀನಿಂಗ್ ಆದಮೇಲೆ ಆ ತವಕ ಎಷ್ಟಿತ್ತು ಅಂದರೆ ಆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ, ಶುಕ್ರವಾರ ಭಾನುವಾರ ಏನು ಬರೆದು ಬಿಡ್ತಾರೋ ಏನು ಬರೆದು ಬಿಡ್ತಾರೋ ಅಂತಂದ್ಬಿಟ್ಟು ಒಂದು ತುಂಬ ಕಾತರ ಇತ್ತು.
ಹ್ಞೂ ಹ್ಞೂ ಏನು ಬರೆದು ಅಲ್ವಾ?
ಹೌದು, ನಾವು ಶನಿವಾರ ಏನೋ ಫೋನ್ ಮಾಡಿ ಸರ್ ಹೇಗಿದೆ ಸಿನಿಮಾ ಅಂತ ಕೇಳಿದಾಗ ಆ ಕಡೆಯಿಂದ ತುಂಬ ವಿಶ್ವಾಸ ಇತ್ತು, ಪರವಾಗಿಲ್ಲ ಅಂತಂದರೆ ಓ ರಿವ್ಯೂ ಚೆನ್ನಾಗಿ ಬರಬಹುದು ಅಂತಿತ್ತಿತ್ತು.
ಹ್ಞೂ ಅಂದಾಜು. ಹ್ಞೂ
ಪ್ರೊಡ್ಯೂಸರ್ಗೇನೆ ಎಷ್ಟೋ ಸರಿ ಆಗಿದೆ, ಆಯಿತಾ.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನನಗೆ ಗೊತ್ತಿರೋಂಗೆ ಕೆ ಸಿ ಎನ್ ಕುಮಾರ್ ಅವರು ಯಾವುದೋ ಒಂದು ಸಿನಿಮಾ ಮಾಡಿದ್ರು ಅವಾಗ, ನಾವೇ ಪಿ ಆರ್ ಒ, ಆ ಸಿನಿಮಾ ಚೆನ್ನಾಗಿಲ್ಲ ಅಂತ ಅವ್ರಿಗೆ ಗೊತ್ತಾಯಿತು, ಆಯಿತಾ.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ರು, ನೋಡಪ್ಪ ಸಿನಿಮಾ ಚೆನ್ನಾಗಿಲ್ಲ, ನಾನು ರಿಲೀಸ್ ಮಾಡಿಬಿಟ್ಟಿದ್ದೀನಿ, ಮಾಡಲೇಬೇಕದು, ನನಗೇ ಅನಿಸಿದೆ ಅದು ಚೆನ್ನಾಗಿಲ್ಲ ಅಂತಂದ್ಬಿಟ್ಟು, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಒಂಚೂರು ಹೇಳ್ಬಿಟ್ಟು ಹೇಳಪ್ಪ, ಒಂಚೂರು ಎಲ್ಲ ತುಂಬ ಕೆಟ್ಟದಾಗಿ ಬರೀದೇ ಇರಲಿ ಅಂತೇಳಿ.
ಹ್ಞೂ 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 ಅಂತ ಹಾಂ
ಎಷ್ಟೋ ಸರಿ ನಮ್ಮ ಅಂಕಲ್ ಇದ್ದಾಗಲೂ ಅಷ್ಟೇ, ಅವರು ಹೋದ್ಮೇಲೆ ನಾನು ಕೂಡ ಇವತ್ತಿಗೂ ಕೂಡ ಎಷ್ಟೋ ಜರ್ನಲಿಸ್ಟಿಗೆ ಫೋನ್ ಮಾಡಿಬಿಟ್ಟು, ಆಯಿತಾ, ಹೌದು ಬರ ಇದು ಬರವಣಿಗೆ ಪತ್ರಕರ್ತರಿಗೆ ಫೋನ್ ಮಾಡಿ, ಸರ್ ಏನೋ ಮಾಡಿಬಿಡಿ, ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಒಂಚೂರು ನೋಡಿ ಸರ್ ಹೇಳಿದ್ದೂ ಇದೆ.
ಹ್ಞೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಹ್ಞೂ ತಪ್ಪಿಲ್ಲ, ಕೇಳೋದ್ರಲ್ಲಿ ತಪ್ಪಿಲ್ಲ.
ನಾನು ಇವತ್ತಿಗೂ ಆ ಪಾಲ್ಸ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ
ನಾನು ಪ್ರೊಡ್ಯೂಸರ್ಗೆ ಹೇಳ್ತೀನಿ, ಸರ್ ನೀವು ಆರ್ಟಿಕಲ್ಲು ಬೇಕಾದರೆ ಇಂಟರ್ವ್ಯೂ ಬೇಕಾದ್ರೆ ನಾನು ಮಾಡಿಸ್ಬಿಡ್ತೀನಿ, ರಿವ್ಯೂಲ್ ನಾವು ನಾವು ಯಾರೂ ಹಾಕಲ್ಲ, ಎಂಟ್ರಿ ಆಗಲ್ಲ ಸರ್, ಎಂಟ್ರಿ ಆದರೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ.
ಎಂಟ್ರಿ ಆಗಲ್ಲ. ಹೌದು ಹೌದು. ಹ್ಞೂ
ನಿಮ್ಮ ಸಿನಿಮಾ ಚೆನ್ನಾಗಿದೆಯಾ, ನಾನು ಡೈರೆಕ್ಟರ್ಗೆ ಅದೇ ಹೇಳೋದು, ಸಿನಿಮಾ ಚೆನ್ನಾಗಿದೆಯಾ, ನೀವು ಚೆನ್ನಾಗಿದೆ ಅಂತ ಹೇಳ್ಬಿಡ್ತೀರಿ, ಬಟ್ ಅವ್ರಿಗೆಲ್ಲ ಇಷ್ಟ ಆಗಬೇಕಲ್ಲ, ಆಡಿಯನ್ಸ್ಗೆ ಇಷ್ಟ ಆಗಬೇಕಲ್ಲ, ನಿಮ್ಮ ಮಟ್ಟಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಅಲ್ಲ ಅಣ್ಣ ತುಂಬ ಚೆನ್ನಾಗಿದೆ, ಖಂಡಿತವಾಗ್ಲೂ ಚೆನ್ನ ಬಿಟ್ಬಿಡಿ ಹಂಗಾರೆ, ಚೆನ್ನಾಗಿದೆ ಅಂತಂದರೆ ಚೆನ್ನಾಗಿದೆ ಅಂತಲೇ ಬರೀತಾರೆ, ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗಿಲ್ಲ ತಿದ್ಕೋಬೋದಾಗಿತ್ತು ಅಂತ ಬರೀತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಇನ್ ಬಿಟ್ವೀನ್ ಮಧ್ಯದಲ್ಲಿ ಇದ್ದಾಗ ನಾನು ಎಷ್ಟೋ ಸರಿ ನಾನು ಜರ್ನಲಿಸ್ಟಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡೋದು ಇದೆ. ಪಾಪ ಅವ್ರು ಹೇಳ್ತಾರೆ ಎಷ್ಟೋ ಸರಿ, ಇಲ್ಲ ರೀ ನಿಮ್ಮ ಮುಖ ನೋಡ್ಕೊಂಡು ಮಾಡಬೇಕು, ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಿಳಿಸಿ ಬರೆದಿರೋದು ಇದೆ.
ಹ್ಞೂ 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 ಹ್ಞೂ
ಅದೇನು ಮಾಡೋಕ್ಕಾಗಲ್ಲ. ಆಮೇಲೆ ವ್ಯಾಪಾರಕ್ಕೆ ಅಂತ ನೀವೇನೋ ಹೇಳಿದ್ರಿ ಇವಾಗ, ಯಾವುದು ವಿಮರ್ಶೆ ಮಾರಾಟ,
ಹ್ಞೂ ವಿಮರ್ಶೆಗಳು ಮಾರಾಟಕ್ಕಿವೆ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಅಯ್ಯೋ, ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆಲ್ಲ ಹಾಕ್ತಾರೆ. ಏ ಯಾರೋ ಒಂದು ಅದ್ಭುತ ಸಿನಿಮಾನ ಚೆನ್ನಾಗಿ ಬ ಇದೆ ಅಂತ ಬರೆದ್ಬಿಟ್ರೆ ಕಾಸು ಇಸ್ಕೊಂಡು ಬರ್ದಿದ್ದಾನೆ, ಯಾವುದೋ ಒಳ್ಳೆ ಸಿನಿಮಾನ ಅವರ ಅಭಿಪ್ರಾಯನ ವ್ಯಕ್ತಪಡಿಸಿದರೆ ಇದು ಹಿಂಗಾಗಿದೆ, ಕೊಟ್ಟಿಲ್ಲ ಅದಕ್ಕೆ ಹಿಂಗೆ ಬರ್ದಿದ್ದಾರೆ ಅಂತ.
ಇಲ್ಲ ಇಲ್ಲ ನನಗೆ ಗೊತ್ತಿರೋಂಗೆ ಇಲ್ಲ ವಿಜಯಣ್ಣ, ಇಲ್ಲ.
ಹ್ಞೂ ಹ್ಞೂ
ಸೋಷಿಯಲ್ ಮೀಡಿಯಾ ಬಂದಮೇಲೆ ಅವರು ಹೌದು ಹೌದು ಅವರವರು ವಿಮರ್ಶೆ ಮಾಡ್ಕೊಳ್ಳೋ ರೀತಿ ಬೇರೆ ಇರುತ್ತೆ ಅವರು, ಆಯಿತಾ.
ಹೌದು, ಸೋಷಿಯಲ್ ಮೀಡಿಯಾದ ಹೇಳ್ತಾ ಇರೋದು ನಾನು. ಹ್ಞೂ ಹ್ಞೂ
ನಮ್ಮಲ್ಲಿ ಯಾರು ಕೂಡ ಇವತ್ತು ವ್ಯಾಪಾರ ಆಗೋಗಿದೆ, ದುಡ್ಡು ಕೊಟ್ಟರೆ ಸ್ಟಾರ್ ಕೊಡ್ತಾರೆ, ದುಡ್ಡು ಕೊಡಲಿಲ್ಲ ಚೆನ್ನಾಗಿ ಬರ್ದಿಲ್ಲ, ಆ ಥರದ್ದು ನನಗಂತೂ ಆ ಅನುಭವ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮತ್ತಕ್ಕೆ ಆ ಪ್ರಯೋಗನೂ ಮಾಡಿಲ್ಲ ಸರ್, ಅದು ತಪ್ಪಾಗತ್ತದು.
ಓಕೆ, ಎಸ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.